ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ The Friday Times News. CM Siddaramaiah ವಿರುದ್ಧ ಬಿಜೆಪಿ ಹಾಗೂ ಜೆಡಿಎಸ್ ಷಡ್ಯಂತ್ರ ಖಂಡಿಸಿ ಆಗಸ್ಟ್ 5ರಂದು ಮೌನ ಪ್ರತಿಭಟನೆ. ಹಿಂದುಳಿದ ನಾಯಕ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಷಡ್ಯಂತ್ರ ರೂಪಿಸುತ್ತಿರುವ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ಕುತಂತ್ರದ ವಿರುದ್ಧ ಗದಗ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಆಗಸ್ಟ್ 5ರಂದು ನಗರದ ಟಿಪ್ಪು ಸುಲ್ತಾನ್ ಸರ್ಕಲ್ನಿಂದ ಜಿಲ್ಲಾಡಳಿತ ಕಚೇರಿಯವರೆಗೆ ಮೌನ ಪ್ರತಿಭಟನೆ ಮಾಡಲಾಗುವುದು ಎಂದು ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ಫಕೀರಪ್ಪ ಹೆಬ್ಸೂರ್ ಮಾಹಿತಿ ನೀಡಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಿದ್ದರಾಮಯ್ಯನವರಿಗೆ ಬಿಜೆಪಿ ಹಾಗೂ ಜೆಡಿಎಸ್ನವರು ತೇಜೋವಧೆ ಮಾಡುತ್ತಿದ್ದಾರೆ. ಸಿದ್ದರಾಮಯ್ಯನವರ ಆಡಳಿತವನ್ನು ಸಹಿಸಿಕೊಳ್ಳಲಾಗುತ್ತಿಲ್ಲ. ಮುಡಾ ಹಗರಣ ಹಿಡಿದು ಪ್ರತಿಭಟನೆ ಮಾಡುತ್ತಿದ್ದಾರೆ. ಆದರೆ ಸಿದ್ದರಾಮಯ್ಯ ಈ ಪ್ರಕರಣದಲ್ಲಿ ತಪ್ಪು ಮಾಡಿಲ್ಲ. ಯಡಿಯೂರಪ್ಪ ಹಾಗೂ ಜೆಡಿಎಸ್ ನಾಯಕರು ಜೈಲಿಗೆ ಹೋಗಿ ಬಂದಿದ್ದಾರೆ. ಸಿದ್ದರಾಮಯ್ಯ ಯಾವುದೇ ಹಗರಣದಲ್ಲಿ ಭಾಗಿಯಾಗಿಲ್ಲ ಎಂದರು. ಆಗಸ್ಟ್ 7ರಂದು ಬೆಂಗಳೂರಿನಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ದು, ಆ ಸಭೆಗೆ ಎಲ್ಲರೂ ಭಾಗವಹಿಸುತ್ತೇವೆ. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿದೆ. ಬಿಜೆಪಿಯವರು ಅಧಿಕಾರದ ಆಸೆಗಾಗಿ ಜನರ ಪರ ಇರುವ ಸರ್ಕಾರವನ್ನ ಅಭದ್ರಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ. ಸಿದ್ದರಾಮಯ್ಯನವರು ಕಳೆದ 40 ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಕಪ್ಪು ಚುಕ್ಕೆ ಇಲ್ಲದಂತೆ ಆಡಳಿತ ನಡೆಸುತ್ತಿದ್ದಾರೆ. 15 ಬಾರಿ ಬಜೆಟ್ ಮಂಡಿಸಿದ ಏಕೈಕ ಸಿಎಂ ಆಗಿದ್ದಾರೆ. ಇಂತಹ ನಾಯಕನನ್ನ ಕೆಳಗಿಳಿಸಿದರೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಫಕೀರಪ್ಪ ಹೆಬ್ಸೂರ್ ಎಚ್ಚರಿಕೆ ನೀಡಿದರು. ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ಸಿದ್ದರಾಮಯ್ಯನವರನ್ನ ರಾಜಕೀಯವಾಗಿ ಮುಗಿಸಲು ಸಂಚು ರೂಪಿಸಿದ್ದಾರೆ. ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಮಾಡಿದ ತಪ್ಪುಗಳ ವಿರುದ್ಧ ರಾಹುಲ್ ಗಾಂಧಿ ನಂತರ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದ ನಾಯಕ ಸಿದ್ದರಾಮಯ್ಯ. ಇಂತಹ ನಾಯಕನ ವಿರುದ್ಧ ಷಡ್ಯಂತ್ರ ರೂಪಿಸಿದರೆ ಕುರುಬ ಸಮಾಜ ಸುಮ್ಮನಿರುವುದಿಲ್ಲ. ಕನ್ನಡ ನೆಲ ಜಲಕ್ಕಾಗಿ ಸಿದ್ದರಾಮಯ್ಯ ಸದಾ ದುಡಿಯುತ್ತಾರೆ. ಇಂಥವರ ವಿರುದ್ಧ ಷಡ್ಯಂತ್ರ ಮಾಡುವುದು ಸರಿಯಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಶರಣಬಸಪ್ಪ ಮುದಿಯಣ್ಣವರ್, ಶೇಖಣ್ಣ ಕಾಳೆ, ಹೊನ್ನಪ್ಪ ಪೋಟಿ, ನಾಗಪ್ಪ ಗುಗ್ರಿ, ಚೆನ್ನಮ್ಮ ಹೊಳಕಣ್ಣವರ್, ರೇಖಾ ಜಡಿಯವರ್, ನೀಲಪ್ಪ ಗುಡ್ದಣ್ಣವರ್, ಶರಣಪ್ಪ ಕುರಿ, ಮಂಜುನಾಥ ಜಡಿ, ಉಮೇಶ್ ಅರಳಿ, ಕೃಷ್ಣಗೌಡ ಪಾಟೀಲ್, ಎಸ್ಎಸ್ ಕರಡಿ, ಕೆಬಿ ಕಂಬಳಿ, ನೀಲಪ್ಪ ಪಡಗೇರಿ, ಉಮೇಶ್ ರೊಳ್ಳಿ, ಮಲ್ಲಪ್ಪ ಕುರುಡಗಿ, ಸುರೇಶ್ ತಳಹಳ್ಳಿ, ಬಸವರಾಜ್ ಉಮ್ಮಣ್ಣವರ್, ಶಿವಕುಮಾರ್ ಹೈತಾಪುರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಮಾಡ್ತಿರ್ತಕ್ಕಂಥ ಸಿದ್ದರಾಮಯ್ಯನವರ ಬಿಜೆಪಿಯವರು, ಜೆಡಿಎಸ್ನವರು ತೇಜೋವಧೆ ಮಾಡುವ ಸಲುವಾಗಿ ಹೊಂಟಿದ್ದಾರೆ. ಅವರು ಸಿದ್ದರಾಮಯ್ಯರಿಗೆ ಯಾವುದೋ ಒಂದು ಕಪ್ಪು ಚುಕ್ಕಿಲ್ದೇ ಅಧಿಕಾರ ಹಿಂದೆಲ್ಲ 5 ವರ್ಷ ಮಾಡಿದ್ರು, ಈ ಸರಿನೂ ಮಾಡಕತ್ತಾರ. ಹಂಗೆ ಅವ್ರು ಹೆಂಗೆ ಚುನಾವಣೆ ಪೂರ್ವದಲ್ಲಿ ಕೆಲಸಗಳನ್ನು ಮಾಡ್ಕೊತ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಮಾಡ್ಯಾರ. ಅದನ್ನು ಬಿಜೆಪಿ ಅಪೋಸಿಷನ್ ಪಾರ್ಟಿ ಅವರಿಗೆ, ಬಿಜೆಪಿ ಅವರಿಗೆ, ಜೆಡಿಎಸ್ ಸಹಿಸೋದು ಆಗ್ಬಲ್ದು. ಇವ್ರು ಯಾವ ರೀತಿ ಮಾಡಿ ನಾವು ಇದು ಮಾಡ್ಬೇಕು ಅಂತೇಳಿ ಇವರೊಂದು ಮೈಸೂರಿನ ಪ್ಲಾಟಿಂದು, ಬಿಬಿಎಂಪಿ ಪ್ಲಾಟಿನ ಸಲುವಾಗಿ ಅವರು ಖರೀದಿ ಮಾಡ್ಕೊಂಡ್ರ ಅಂತ ಹೇಳಿ ಅವ ಅಂತ ಮಾಡೋರಲ್ಲ, ಯಾವುದು ಇದು ಮಾಡೋರಲ್ಲ. ಏನೋ ಒಂದು ಇವರು ಹೊಂಟಾರ. ಈಗ ಹಿಂದೆ ಯಡಿಯೂರಪ್ಪನವರಾತು, ಈಗ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಯಡಿಯೂರಪ್ಪನವರಾತು, ಜೈಲಿಗೆ ಹೋಗಿ ಬಿದ್ದು ಬಂದಾರ ಅವ್ರು.
ಅದ್ರ ಕೂಡ ದೇವೇಗೌಡರ ಫ್ಯಾಮಿಲಿಯವರು ಕೂಡ ಏನೇನಾಗೈತೆ ಅನ್ನೋದು ಎಲ್ಲ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶನ ಒಂದು ಅವರಿಗೆ ಇದಾಗೈತಿ. ಅದನ್ನು ಸಹಿಸ್ಕೊಳ್ಳಾರ್ದನ ಸಿದ್ದರಾಮಯ್ಯನವರು ಏನಪ್ಪ ಒಳ್ಳೆ ಅಧಿಕಾರ ಕೊಡಕತ್ತಾರ, ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೊಂಟ್ರ ಅನ್ನೋದು ಅವರಿಗೆ ಸಹಿಸ್ಕೊಂಡು ಆಗವಲ್ದು. ನಾವೇನು ಕರ್ನಾಟಕ ಪ್ರದೇಶ ಕುರುಬ ಸಂಘದಿಂದ ಆದೇಶ ನಮಗೇನು ಮಾಡಿದೆ ಅದನ್ನು ನಾವು ಪಾಲಿಸ್ತೀವಿ. ನಾಳೆ 5ನೇ ತಾರೀಕಿಗೆ ಗದಗನಲ್ಲಿ ಟಿಪ್ಪು ಸರ್ಕಾರದಿಂದ ಡಿಸಿ ಆಫೀಸಿಗೆ ಮೌನ ಮೆರವಣಿಗೆ ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ. ಅದಕ್ಕೆ ರಾಜ್ಯಾದ್ಯಂತ, ಬರೀ ನಮ್ಮ ಜಿಲ್ಲೆ ಅಷ್ಟಲ್ಲ, ಇಡೀ ರಾಜ್ಯ ತಾಲೂಕು, ಈಗ ಜಿಲ್ಲೆದು ಮಾಡಿದ್ದೀವಿ. ನಾಳೆ ತಾಲೂಕು ಅಧ್ಯಕ್ಷರದಾರ, ಎಲ್ಲ ತಾಲೂಕು ಅಧ್ಯಕ್ಷರದಾರ, ಅವರೆಲ್ಲ ತಮ್ಮ ತಮ್ಮ ಇದನ್ನು ಸಾಹೇಬರಿಗೆ ಬೆಂಬಲ ಕೊಟ್ಟು ಒಂದು ಒಳ್ಳೆಯ ಒಂದು ಇದು ಮಾಡ್ತಾರೆ, ಸಂದೇಶ ಮಾಡ್ತಾರೆ. ಅದಕ್ಕೆ ಇವತ್ತಿನ ದಿವಸ ಏನಿದೆ ಅಂದರೆ ನಾವು ನೀವೆಲ್ಲ ಅರ್ಥಕೋಬೇಕಾಗಿದೆ. ಹಿಂದೆ ನಾವು ಅವ್ರ ಆಡಳಿತ ಆಗಿದ್ದಾಗ ಏನಾಗ್ಯಾವು, ಇವ್ರ ಆಡಳಿತ ಆಗಿದ್ದಾಗ ಏನಾಗ್ಯಾವ ಅನ್ನೋದು. ಅದಕ್ಕೆ ಸಿದ್ದರಾಮಯ್ಯನವರು ಯಾವ ಇದಿಲ್ಲ, ಮತ್ತೊಬ್ಬ ಯಾವನಾರಾಗಿದ್ರೆ ಹೆದರಿ ರಾಜೀನಾಮೆ ಕೊಟ್ಟು ಹೋಗ್ಬೋದಾಗಿತ್ತು. ಅದ್ರೊಳಗೆ ಸಿಕ್ಕೊಂಡೇ ಇಲ್ಲ ಅವರು. ಸಿಕ್ಕೊಳ್ಳಾರ್ದಕ್ಕೆ ನಾನು ಗಟ್ಟಿಯಾಗಿದ್ದೀನಿ ಅಂತೇಳಿ ಹೊಂಟ್ರ ಅವರು. ಅದಕ್ಕೆ ಇವರು ಹೆಸರು ಕೆಡಿಸ್ಬೇಕು ಬಂದು ಹೊಂಟ್ರ ಇವರು. ಅದು ಆಗ್ಲಾರದ್ದು. ಅದೇ ರೀತಿ ಬೆಂಗಳೂರಲ್ಲಿ ಕೂಡ 7 ತಾರೀಕಿಗೆ, ಬುಧವಾರ 7 ತಾರೀಕಿಗೆ ಅಲ್ಲಿ ದೊಡ್ಡ ಸಮಾವೇಶನ ಆಕೈತಿ ಸಿದ್ದರಾಮಯ್ಯನವರ ಪರವಾಗಿ. ಅದಕ್ಕೆ ಜಿಲ್ಲೆ ಎಲ್ಲ ಕರ್ನಾಟಕ ರಾಜ್ಯದ ಜನರು ಅಲ್ಲಿ ಬಂದು ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಟ್ಟು ಅದೇನು ಮಾಡ್ತಾ ಇವತ್ತಿನ ದಿವಸ ರಾಜ್ಯಪಾಲ್, ನಮ್ಮ ರಾಜ್ಯಪಾಲರು ಹೆಂಗಂದ್ರೆ ಅವರು ಕೇಂದ್ರ ಸರ್ಕಾರದ ಗೊಂಬೆ ಆಗಿಬಿಟ್ರು, ಕೈಗೊಂಬೆ ಆಗಿಬಿಟ್ರು. ಅದಕ್ಕೆ ಅವರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಾಕತ್ಯಾರ ಅವರು. ಅದಕ್ಕೆ ಅವತ್ತಿನ ದಿವಸ 7ನೇ ತಾರೀಕಿಗೆ ಎಲ್ಲರೂ ಕೂಡಿಕೊಂಡು ಸಭೆ ಮಾಡಿ ಅವರಿಗೆ ಹೋಗಿ ಮನವಿ ಕೊಡ್ತಾರೆ. ಅವಾಗ ರಾಜ್ಯಪಾಲರು ಏನು ಮಾಡ್ತಾರೆ ಅನ್ನೋದು ನಾವು ನೀವೆಲ್ಲ ವಿಚಾರ ಮಾಡಬೇಕಾಗಿದೆ. ಅಷ್ಟು ಹೇಳಿ ನಾವು ಮುಗಿಸ್ತೀನಿ.
The Friday Times News, Gadag.